10ನೇ ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಹಿನ್ನೆಲೆಯಲ್ಲಿ ಚಂದ್ರವನ ಆಶ್ರಮದಲ್ಲಿ ನಡೆದ ಯೋಗೋತ್ಸವ ಕಾರ್ಯಕ್ರಮ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಚಂದ್ರವನ ಆಶ್ರಮದಲ್ಲಿ ಯೋಗೋತ್ಸವ ಕಾರ್ಯಕ್ರಮ ಜರುಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇನ್ನು ಶಿಬಿರಾರ್ಥಿಗಳ ಜೊತೆ ಯೋಗ ಮಾಡಿ ಗಮನ ಸೆಳೆದ್ರು ಅಧಿಕಾರಿಗಳು. ಯೋಗ ಶಿಬಿರದ ಕಾರ್ಯಕ್ರಮದಲ್ಲಿ ನೂರಾರು ಆಸಕ್ತರು ಕೂಡ ಭಾಗಿಯಾಗಿದ್ರು. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ವತಿಯಿಂದ ಈ ಯೋಗ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಹಾಗೂ ಚಂದ್ರವನ ಆಶ್ರಮ ಪೀಠಾಧ್ಯಕ್ಷ ತ್ರಿನೇತ್ರ ಮಹಂತ ಸ್ವಾಮೀಜಿ. ಇನ್ನು ಯೋಗೋತ್ಸವ ಕಾರ್ಯಕ್ರಮದಲ್ಲಿ ಶಿಬಿರಾರ್ಥಿಗಳ ಜೊತೆ ಯೋಗವನ್ನ ಮಾಡಿ ಗಮನವನ್ನ ಸೆಳೆದ್ರು ಅಧಿಕಾರಿಗಳು ಕೂಡ. ಡಿಸಿ, ಎಸ್ಪಿ, ಎಡಿಸಿ, ಜಿಲ್ಲಾ ಪಂಚಾಯತ್ ಸಿಇಒ ಸೇರಿ ಹಲವು ಅಧಿಕಾರಿಗಳು ಯೋಗೋತ್ಸವದಲ್ಲಿ ಭಾಗಿಯಾಗಿದ್ರು.
ಸರ್ ಹತ್ರ ಬನ್ನಿ ಸರ್, ಬನ್ನಿ ಹತ್ರ ಬನ್ನಿ, ಹತ್ರ ಬನ್ನಿ ಸರ್, ದಯವಿಟ್ಟು ಹತ್ರ ಬನ್ನಿ ಸರ್, ಪಕ್ಕ ಬನ್ನಿ ಸರ್.
ಚಪ್ಪಾಳೆಯ ಸದ್ದು ಕೇಳಿಸ್ತಾ ಇಲ್ಲ. ನಮ್ಮ ಯೋಗ ಗೊತ್ತು, ಎಲ್ಲರಿಗೂ ಗೊತ್ತು. ಚಪ್ಪಾಳೆಯಿಂದ ನಮಗೆ ಆಗುವಂತಹ ದೈಹಿಕ
ಆಸನ ಸ್ಥಿತಿಯಲ್ಲಿ ನಿಲ್ಲೋಣ.
ಸರ್ ಫೋಟೋಗ್ರಾಫರ್ಸ್ ಹಿಂದೆ ಬಂದ್ಬಿಡಿ.
ಮೀನುಕಂಡ ತೊಡೆಯ ಭಾಗದ ಸ್ನಾಯುಗಳನ್ನ ಬಿಗಿಗೊಳಿಸೋಣ. ಕಿಬ್ಬೊಟ್ಟೆಯನ್ನ ಒಳಗೆಳೆದುಕೊಳ್ಳೋಣ. ಕೆಳಭಾಗವನ್ನ ಭೂಮಿಗೆ ಚೆನ್ನಾಗಿ ಒತ್ತುವಂತೆ ನಿಲ್ಲೋಣ. ಇದನ್ನ ತಾಡಾಸನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.